ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಮೊನ್ನೆ ತಾನೇ ಹೈಕೋರ್ಟ್ ಆದೇಶವನ್ನು ನೀಡಿತ್ತು. 5, 8 ಮತ್ತು 9, 11ನೇ ತರಗತಿಗಳ ಒಂದು ಬೋರ್ಡ್ ಎಕ್ಸಾಮ್ ರದ್ದು ಮಾಡಿದ್ದಂತಹ ಒಂದು ಏಕಸದಸ್ಯ ಪೀಠ ಈ ದ್ವಿಸದಸ್ಯ ಪೀಠದಿಂದ ಹಿಂದಿನ ಒಂದು ಆದೇಶಕ್ಕೆ ತಡೆಯಾಜ್ಞೆಯನ್ನು ನೀಡಿದೆ. ಹಾಗಾದರೆ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬ ಗೊಂದಲ ಆಗಿದೆ ಇವಾಗ. ಅದನ್ನು ಪರಿಹಾರ ಮಾಡೋದಕ್ಕೇ ಈ ವಿಡಿಯೋ ಮಾಡ್ತಾ ಇರೋದು ನಾನು. ನೋಡಿ, ಶುರು ಮಾಡೋಣ ಬನ್ನಿ ಮುಂದೆ. ಹಾಗಾದರೆ ಮೊನ್ನೆ ಹೈಕೋರ್ಟ್ ನೀಡಿದಂತಹ ಒಂದು ಪರೀಕ್ಷೆ ರದ್ದು ಆದೇಶವನ್ನು ನೀಡಿದಂತಹ ಹೈಕೋರ್ಟ್ ನಿಗದಿಯಂತೆಯೇ ಬೋರ್ಡ್ ಎಕ್ಸಾಮ್ ಪರೀಕ್ಷೆಯನ್ನು ನಡೆಸ್ತಾ ಇದೆ ವಾಪಸ್. ಅಂದರೆ ಹೇಗೆ ಆಯಿತು, ಯಾಕೆ ಈ ರೀತಿ ಅನ್ನೋದನ್ನು ನೋಡೋಣ ಬನ್ನಿ. ರಾಜ್ಯದಲ್ಲಿ 5, 8, 9, 11ನೇ ತರಗತಿಗಳ ಒಂದು ಬೋರ್ಡ್ ಪರೀಕ್ಷೆ ರದ್ದುಗೊಳಿಸಿದಂತಹ ಹೈಕೋರ್ಟ್ ಏಕ ಸದಸ್ಯ, ಅದು ಹೈಕೋರ್ಟ್ ಏಕ ಸದಸ್ಯ ರೀತಿಯಲ್ಲಿ ಈ ಒಂದು ಪರೀಕ್ಷೆಯನ್ನು ರದ್ದು ಮಾಡಿತು. ಅದನ್ನು ಪ್ರಶ್ನಿಸಿ ಈ ಪೀಠದ ಆದೇಶಕ್ಕೆ ವಿಭಾಗೀಯ ಪೀಠ ತಡೆಯಾಜ್ಞೆ ನೀಡಿಬಿಟ್ಟಿದೆ. ನಿಗದಿಯಂತೆ ಪರೀಕ್ಷೆ ನಡೆಸಲಿಕ್ಕೆ ಸರ್ಕಾರಕ್ಕೆ ಏನು ಮಾಡಿದೆ, ಅನುಮತಿ ನೀಡಿದೆ. ವಿಭಾಗೀಯ ಪೀಠದ ಈ ಆದೇಶದಿಂದಾಗಿ ಸೋಮವಾರದಿಂದ ಮಾರ್ಚ್ 11 ಬೋರ್ಡ್ ಪರೀಕ್ಷೆಗಳು ನಿಗದಿಯಂತೆ ನಡೆಯಲಿದೆ. ಅಂದರೆ ಆಲ್ರೆಡಿ ಫಿಕ್ಸ್ ಆಗಿತ್ತು ಮಾರ್ಚ್ 11, ಹೌದಲ್ವಾ? ಮಾರ್ಚ್ 11ಕ್ಕೆ ನಿಗದಿಯಂತೆ ನಿಮ್ಮ ಬೋರ್ಡ್ ಪರೀಕ್ಷೆಗಳು ನಿಗದಿಯಂತೆ ನಡೆಯಲಿವೆ. ಹೈಕೋರ್ಟ್ ಏಕಸದಸ್ಯ ಪೀಠದ ಆದೇಶದಿಂದ ಗೊಂದಲಕ್ಕೀಡಾಗಿದ್ದ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೂ ಕೂಡ ಆತಂಕ ದೂರವಾದಂತಾಗಿದೆ. ಬೋರ್ಡ್ ಪರೀಕ್ಷೆಗಳನ್ನು ರದ್ದುಗೊಳಿಸಿ ಹೈಕೋರ್ಟ್ ಏನು ಮಾಡಿದೆ ಇವತ್ತು, ಏಕಸದಸ್ಯ ಒಂದು ಪೀಠ ಬುಧವಾರ ನೀಡಿದಂತಹ ಒಂದು ತೀರ್ಪು ಪ್ರಶ್ನಿಸಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಸಲ್ಲಿಸಿದಂತಹ ಒಂದು ಮೇಲ್ಮನವಿಯನ್ನು ವಿಚಾರಣೆ ಮಾಡಿದಾಗ ವಿಚಾರಣೆ ನಡೆಸಿದಂತಹ ನ್ಯಾಯಮೂರ್ತಿಗಳಾದ ಕೆ ಸೋಮಶೇಖರ್ ಅವರು ಮತ್ತು ರಾಜೇಶ್ ರೈ ಕೆ ಅವರಿದ್ದಂತಹ ಒಂದು ವಿಭಾಗೀಯ ಪೀಠ ಪ್ರಕರಣದ ಒಂದು ಅರ್ಹತೆಗೆ ಸಂಬಂಧಿಸಿದಂತೆ ಯಾವುದೇ ಅಭಿಪ್ರಾಯ ವ್ಯಕ್ತಪಡಿಸದೆ ಇಲ್ಲಿ ಏಕಸದಸ್ಯ ಪೀಠ ನೀಡಿದಂತಹ ಒಂದು ಆದೇಶಕ್ಕೆ ಇಲ್ಲಿ ತಡೆಯಾಜ್ಞೆಯನ್ನು ನೀಡಿ ಮಧ್ಯಂತರ ಆದೇಶವನ್ನು ಮಾಡಿದೆ. ಇದು ಫೈನಲ್ ಆಗಿ ನಿಮ್ಮ ಮಾರ್ಚ್ 11ಕ್ಕೇ ವಾಪಸ್ ಪಬ್ಲಿಕ್ ಮೌಲ್ಯಾಂಕನ ಪರೀಕ್ಷೆಗಳೇ ನಡೀತದೆ. ನಿಮಗೆ ಕ್ವಶನ್ ಪೇಪರ್ಸ್ಗಳು, ಮಾಡೆಲ್ ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ಬಿಟ್ಟಿದ್ದೇನೆ. Okay, thank you friends, thank you.